ಏನಪ್ಪಾ ಅಂದ್ರ ತಂದೆ ಮಗನ್ ಮೀರಿಸ್ಬೇಕಂತ, ಶಿಷ್ಯ ಗುರುನ್ ಮೀರಿಸ್ಬೇಕು. ನಾ ಇಲ್ಲಿ ಬಹಳಷ್ಟು ಸಲ ನಾ ನಮ್ಮ ಮನ್ಯಾಗ ನಮ್ಮ ಮಕ್ಕಳಿಗೆ ಹೇಳ್ತಿರ್ತೇನೆ, ಆ ಇಂಗ್ಲೇ ಮೇಡಮ್ ಸ್ಟೇಜ್ ಮ್ಯಾಗೆ ಫೋಟೋ ಬಂತು ಅಂದ್ರೆ ಹೇಳಿಬಿಡ್ತೇನೆ. ಯಾಕಂದ್ರೆ ಅದು ಸಣ್ಣ ಸಾಧನೆ ಅಲ್ಲ. ಯಾಕಂದ್ರೆ ವೇದಿಕೆ ಮೇಲೆ ಕುತ್ಕೋಬೇಕಾದ್ರೆ ಅಲ್ಲಿ ಘನತೆ ಇರ್ಬೇಕು. ಆ ಘನತೆಯನ್ನು ಅವ್ರು ಪಡೆದಾರ. ಅದೇ ರೀತಿಯಾಗಿ ಒಂದು ಪ್ರಭಾವತಿ ಅವರು ಕೇಳಿ ತಕ್ಷಣ ಅತಣಿ ಒಳಗ ದೊಡ್ಡ ಬಿಸ್ನೆಸ್ ಅಂತ ಹೇಳಿದ್ರು ಅವರು. ಅವರಿಗೆ ನಾನು ವೈಯಕ್ತಿಕವಾದ ಒಂದು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಅದೇ ರೀತಿಯಾಗಿ ಈಗ ತೇರದಾಳ Nidoni ಹೆಸರು ಏನಪ್ಪಾ ಅಂದ್ರೆ ಪುನಾದಾಗ ಪ್ರಚಾರ ಮಾಡಕತ್ತ. ಅಂದ್ರೆ Nidoni ಅನ್ನುವಂತ ಒಂದು ಸಣ್ಣ ಊರ ಪುನಾದಾಗ ಬೆಳೆಯಾಕತೈತೆ. ಅಂದ್ರೆ Nidoni products ಅಂತೇಳಿ ಅವರು ಬಿಸ್ನೆಸ್ ಮಾಡಿ ಎಲ್ಲ ಮಾಡಕತ್ತಾರ. ನಾ ಈಗ ಮತ್ತೆ ಈಗ ಗುರುಗಳು ಏನಾಗಿದೆಪ್ಪ ಅಂದ್ರ ಶಿಷ್ಯರ ಹುಡ್ಕೊಂಡು ಹೋಗುವಂತ ಕಾಲ. ಯಾಕಂದ್ರ ನಮ್ಮ ಶಿಷ್ಯರು ಸಾಧನೆಯನ್ನ ಮಾಡಿದ್ರು ಅಂದ್ರ ಎಲ್ಲಕ್ಕಿಂತ ಹೆಚ್ಚು ಸಂತೋಷ ಪಡೋರು ಯಾರಪ್ಪ ಅಂದ್ರೆ ಗುರುಗಳ. ಯಾಕಂದ್ರೆ ನಾವ್ ಎಲ್ಲೇನವ್ರು ನೋಡಿದೀವಿ ಅಂದ್ರ ನಮ್ಮ ಕೈಯ ಕಲ್ತು ಹುಡುಕೊಂಡು ಅಷ್ಟು ಭಾರಿ ಆದಂತೀವಿ. ಆದ್ರೆ ಅಲ್ಲಿ ಅವ್ರಿಗೆ ಏನಪ್ಪಾ ಅಂದ್ರೆ ನಾವ್ ಅಷ್ಟು ಮುಂದೆ ಹೋಗ್ಬಾರ್ದು. ಅಲ್ಲಿ ಮತ್ತ ಮನಿಯೊಳಗ ಮಗ್ಳ ಅಂತವ್ರಿಗೆ ಇರ್ತೈತೆ ಆ ಮತ್ ಬೇರೆ. ಆದ್ರೆ ಗುರುವಿಗೆ ಮಾತ್ರ ಏನಾಗಿರ್ತದಪ್ಪ ಅಂದ್ರ ನಮ್ ಶಿಷ್ಯ ಭಾರಿ ಡೆವಲಪ್ ಆದ ಭಾರಿ ಅಂತೇಳಿ. ಈಗ ಪ್ರವೀಣ್ ಬೇಕಾದ್ರೆ ನಂಗೆ ಬಂದ ತಕ್ಷಣ ಹೇಳ್ದ, ಸರ್ ನಾ ಇದ್ರಾಗದನ್ರಿ ಬಾಗಲಕೋಟೆ ಹಾಸ್ಪಿಟಲ್ ಏ ನಿನ್ನ ಜೊತೆಗೆ ಒಂದ್ ಕೆಲ್ಸಕ್ಕೆ ಬರ್ತೇನಪ್ಪ ಅಂತ ಹೇಳಿ. ಗೌಡ್ರ ಸರ್ ಹೇಳಿದ್ರು, ಗೌಡ್ರ ಹೇಳಿದ್ರು, ನಾವು ವಕೀಲಾಗೇನ್ರಿ ನೀ ಬರಬೇಕಲ್ಲ ನಿನ್ನ ಜೊತೆಗೆ ಅಂತ ಹೇಳಿ. ಇಷ್ಟು ವರ್ಷ ಆದ್ರೂ ನೆನಪಿಟ್ಟು ಕೆರೆಯಿಂದ ಗುರು ಮತ್ತು ಶಿಷ್ಯರ ಸಂಬಂಧವನ್ನ ನೆನಪಿಸಿದ್ರೆ ನೀವು ಆ ನೆನಪು ಏನಾಗಿಪ್ಪ ಅಂದ್ರ ನಾ ಎಲ್ಲರಿಗೂ ಚಿರಋಣಿಯಾಗಿರ್ತೀನಿ. ಮುಂದಿನ ನಿಮ್ಮ ಭವಿಷ್ಯ ಏನಪ್ಪಾ ಅಂದ್ರ ಒಳ್ಳೆಯದಾಗ್ಲಿ. ಈ ಮಾತೇನಪ್ಪಾ ಅಂದ್ರ ನಾವು ಆದ ತಕ್ಷಣ ನಮ್ಮ ಮಕ್ಕಳಿಗೆ ಹೇಳಕ್ ಮಾತ್ರ ಶಿಸ್ತು ಸಿಕ್ಕು ನಾನು ಇಂಥವ್ ಇಂಥವ್ ಸಾಧನೆ ಮಾಡ್ಯಾರು, ನೀವು ಆ ಸಾಧನೆ ಮಾಡ್ಬೇಕು, ನಮ್ಮ ಕೈಯಾಗ ಕಳೆದು ಹುಡುಗರು ಮಾಡ್ಯಾವ, ಅದನ್ನ ನಾವು ಹೇಳ್ಬೇಕ. ಯಾವಾಗಲೂ ಏನಾಗಿರುತ್ತಪ್ಪ ಅಂದ್ರ ನಾವು ಒಂದು ಅನುಕರಣೆ ಮಾಡ್ತಿರ್ತೀವಿ. ಅನುಕರಣೆ ಯಾವಾಗ ಮಾಡ್ತೀವಪ್ಪ ಅಂದ್ರೆ ಯಾರೋ ಒಂದು ಸಾಧನೆ ಮಾಡ್ರು ಅಂದ್ರೆ ನಾವು ಅಂತ ಸಾಧನೆ ಮಾಡ್ಬೇಕಂತ ಹೇಳ್ತೀವಿ. ನಾವು ಮಕ್ಕಳಿಗೆ ಹೇಳುವ ಉದ್ದೇಶ ಎಷ್ಟ, ನಾವು ಈ ರೀತಿಯಾಗಿ ಸಾಧನೆಯನ್ನು ಮಾಡ್ಬೇಕಪ್ಪ ಅಂತೇಳಿ ಅವ್ರು ಬೆಳೆಸ್ಕೋತಾರ ಅಂತ ಹೇಳ್ಕೇಳಿಂದ ನಾ ಎಲ್ಲರಿಗೂ ನಮ್ಗೆ ಇನ್ನೊಮ್ಮೆ ನನ್ನ ವೈಯಕ್ತಿಕವಾದ ಅಭಿನಂದನೆ ಸಲ್ಲಿಸಿ ಮಾತನಾಡ್ತೀನಿ.
ಸರ್, ಒಂದು ನಿಮಿಷ, ನಾವು ವಾಟರ್ ಸರ್ ಬಗ್ಗೆ ಒಂದೆರಡು ಮಾತಾಡ್ತೀನಿ ಸರ್.
ಹಾ, ಮಾತಾಡಿ.
ವಾಟರ್ ಸರ್ ಅಂದ್ರೆ ನಾ 3 ವರ್ಷ ಆದಾಗ ನಮ್ಮ ತಂದೆ ಕಳ್ಕೊಂಡೇನ್ರಿ. ಅದರ ವಾಟರ್ ಸರ್ ಸರ್ ನಮ್ಮ ತಂದೆ ಇದ್ದಂಗ್ರಿ. ಮತ್ತ ಆ ಪ್ರೈಮರಿ ಸ್ಕೂಲ್ನಾಗ ಎಲ್ಲಾ ಸರ್ಗಳು ಕೆಲವೊಂದು ತೀರ್ಕೊಂಡಾರಲ್ರಿ ಸರ್, ಅವ್ರು ನನ್ಗ ಫೌಂಡೇಶನ್ ಹಾಕಿ ಕೊಟ್ರಿ ಪ್ರೈಮರಿ ಸ್ಕೂಲ್ ಒಳಗ.
ಇಂಗ್ಲಿಷ್ ಗ್ರಾಮರ್ ಫೌಂಡೇಶನ್ ಸರ್ ಹಾಕಿಕೊಟ್ರಿ. ಅದನ್ನ ನನಗೆ ಸ್ಟ್ರಾಂಗ್ ಮಾಡಿದವ್ರು ಕಂಟೇಕರ್ ಸರ್. ಆದ್ರೆ ನನಗೆ ಸಮಸ್ಯೆ ಬಂದ್ರೆ ಇಂಗ್ಲೀಷ್ ಬರ್ತಿದ್ದಿಲ್ಲ, ಫೇಲ್ ಆದಾಗ ಹಾಕಿನಿ. ನನಗೆ ಕನ್ನಡ ಶಾಲೆ ಫೌಂಡೇಶನ್ ಹಾಕಿಕೊಟ್ಟಿದ್ದಕ್ಕಾಗಿ ಮುಂದೆ ನಾನು ಏಳ್ತಕ್ಕೆ ಚಾಲೆಂಜ್ ಮಾಡಿದೆ. ಯಾಕಂದ್ರೆ ಪರಮೇಶ್ವರ ಕುಂಬಾರ ಅವ ಕಾಪಿ ಮಾಡಲ್ಲ ಪಾಸ್ ಆಗಿ ಇದು ಮಾಡಿದ್ದ. ಅದನ್ನ ಏಳರಿಂದ ಸ್ಟಾರ್ಟ್ ಮಾಡಿ ವಿದೌಟ್ ಕಾಪಿ ದೊಡ್ಡ ಅಚೀವ್ಮೆಂಟ್ ಸರ್. ವಿದೌಟ್ ಕಾಪಿ 33 ಮಾರ್ಕ್ಸ್ ಬಿದ್ದಿದ್ದು ನನಗೆ ಸರ್. ಇಂಗ್ಲೀಷ್ ಒಳಗೆ 33 ಮಾರ್ಕ್ಸ್ ಬಿದ್ದರೆ ನಾನು ಫೇಲ್ ಆಗಿದ್ದೀನಿ. ಫೇಲ್ ಆಗೋಣ ಕಂಟಕರ್ ಸರ್ ಏನ್ ಮಾಡಿದ್ರು, ವಿಜಯ್ ಸರ್ ಕಡೆ ಕರ್ಕೊಂಡು ಹೋದ್ರ ಆಫೀಸ್. ಹೆಂಗ್ ಬರ್ತೀರ ನೀವು ಫೇಲ್ ಆಗಿ ಮತ್ತೆ ನಿಮ್ ಫೇಲ್ ಮಾಡ್ಬಿಟ್ಟು ಫೇಲ್ ಮಾಡಿದ್ರೆ ಮಾಡಿ ಸರ್, ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಅದ. ಯಾಕಂದ್ರೆ ನಾವು ಪ್ರೈಮರಿ ಒಳಗೆ ಸ್ವಲ್ಪ ಸ್ವಲ್ಪ ಕಾಪಿನೂ ಮಾಡಿದ್ದೆ ಅವಾಗ. ಅದಕ್ಕೆ ನಾನು ಹೇಳಿದ್ರೆ ಹೈಸ್ಕೂಲ್ದಾಗ ಏಳ್ ತಿಳ್ಕೊಂಡು ಕಾಪಿ ಮಾಡಂಗಿಲ್ಲ ಅಂತೇಳಿ ಚಾಲೆಂಜ್ ಮಾಡಿ ನಂಗೆ ಇದು ಮಾಡಿದಿಲ್ಲ. ಅದರಿಂದ ರೀ ಮುಂದೆ ಸರ್ ಅಂದ್ರು, ಇಲ್ಲಪ್ಪ ನಮ್ದು ಸಂಸ್ಥೆ ಹೊಸದ ಒಂದೆರಡು ಮಾರ್ಕ್ಸ್ ಹಾಕಿ ನಿನ್ನ ಪಾಸ್ ಮಾಡ್ತೀನಿ, ಕ್ಲಾಸ್ನಾಗ ನೀವು ಹುಷಾರಿದೆ ಅಂತ ಕಂಟಕರ್ ಸರ್ ಅಂದ. ಅದು ನಿಮ್ಮ ಮರ್ಜಿ ಸರ್, ನಾ ಏನ್ ನಿಮ್ಗೆ ಏನು ಹೇಳಂಗಿಲ್ಲ. 2 ಮಾರ್ಕ್ಸ್ ಹಾಕಿ ಏನಲ್ಲ 35 ಕೊಟ್ಟಾರ ನನ್ನ ಮಾರ್ಕ್ಸ್ ರೀ. ಮುಂದೆ ಇಂಗ್ಲೀಷ್ ಫುಲ್ ಸ್ಟಡಿ ಮಾಡ್ತೀನಿ. 1/3 ಟೈಮ್ ನಾ ಬರೀ ಇಂಗ್ಲೀಷ್ ಹಾಕಿದ್ವಿ. ಅದಕ್ಕೆ ಮುಂದೆ ನೈನ್ತ್ ಸ್ವಲ್ಪ ಬಂದು 52 ಮಾರ್ಕ್ಸ್ ಇತ್ತು. ಮುಂದೆ ಅದೇ ನಮಗೆ 10th board exam 48 English ನಂದು ಅದೇ ಪ್ರಾಬ್ಲಮ್ ಇದ್ರಿ. ಮುಂದೆ ನಾನು ಡಿಪ್ಲೊಮಾ ಕಾಲೇಜ್ 65. ಹಿಂಗಾಗಿ ನಾನು ಕನ್ನಡ ಶಾಲೆ ಒಳಗೆ ಕಲ್ತ್ರೆ ನಾ ಡಿಪ್ಲೊಮಾ ಇದೆ ಬಿಜಾಪುರ ಗೌರ್ಮೆಂಟ್ ಪಾಲಿಟೆಕ್ನಿಕ್ ದಾಗ ಸೆಕೆಂಡ್ ರ್ಯಾಂಕ್ 3 ವರ್ಷ ರೀ. ಯಾಕಂದ್ರೆ ಅದು ನನಗೆ ಫೌಂಡೇಶನ್ ಕಂಡಕ್ಟರ್ ಸರ್ ಹಾಕಿಕೊಟ್ರು. ಮ್ಯಾಥ್ಸ್ ಸೈನ್ಸ್ ನಮ್ಮ ಔಟಿ ಸರ್, ನಮ್ಮ ದಿಲ್ಲಿ ಸರ್, ಬೂದ್ಯಾಳ್ ಸರ್ ನಮಗೆ ಗೌತಮ್ ಬುದ್ಧಂದು ಹೇಳ್ಯಾರ ಏನೋ ಅಂತಂದ್ರಿ. ಅದು ನನಗೆ ನೆನಪದ, ನನ್ನ ಟೈಮ್ ಜಾಸ್ತಿ ಇದು ಮಾಡಂಗಿಲ್ಲ. ನಾವು ಇವ್ರು ಸರ್ ತಿಳ್ಕೊಂಡ ಎಲ್ಲ ಏನು ಮಾಡಿಲ್ಲ ಅಂತ ಹೇಳಿ ಧನ್ಯವಾದ ಸರ್. ಧನ್ಯವಾದ ಸರ್. ನಿಮ್ ಇದೇ ಇಂಥದ್ರಿ ಆ ಫ್ಯಾಕ್ಟ್ರಿ ಕಟ್ಲಾಕ ನಾವು ನೀವೇ ನನಗೆ, ಯಾಕಂದ್ರೆ ನೀವು ಕಟ್ ಮಾಡಿ ಕಲಿಸ್ತಿದ್ದೆ. ಕ್ರಾಫ್ಟಿಂಗ್ ಇದ್ರಿ ಸರ್, ಇವ್ರಿಗೆ ಸಬ್ಜೆಕ್ಟ್ ಒಂದು ಕ್ರಾಫ್ಟಿಂಗ್ ಕೊಟ್ಟಿದ್ರಿ. ಹಿಂಗ ಎಲ್ಲಾರ್ದು ನಿಮ್ದು ಭಾಳ ಇದಾದ್ರಿ. ಮತ್ತ ನನಗೆ ದುಬೈಗೆ ಕಳ್ಸಿದ್ರಿ ಇವ್ರು, ಸೌದಿ ಅರೇಬಿಯಾ ನಮ್ಮ ದಾತೆ ಸರ್. ಹಿಂಗಾಗಿ ಅವ್ರಿಗೆ ನಮ್ ಅದ್ರ ಸಂಬಂಧ ನನ್ನ ಕಣ್ಣಲ್ಲಿ ಯಾಕೆ ಬರ್ತಂದ್ರ ರೀ, ನನ್ನ ಇಡೀ ನನ್ನ ಡಿಪ್ಲೊಮಾ ಕಾಲೇಜಲ್ಲಿ ಪುನಃ ಯಾರೋ ಫ್ರೆಂಡ್ ಅಷ್ಟು ಸಣ್ಣ ವಯಸ್ಸಿನಾಗ ಸೌದಿ ಅರೇಬಿಯಾಕ್ಕೆ ಹೋಗಿದ್ರಿ. 2 ವರ್ಷ ಸೌದಿ ಅರೇಬಿಯಾ ಪರಿಪೂರ್ಣವಾಗಿ ಮಾಡ್ಕೊಂಡು ನಾನು ಫೈನಾನ್ಷಿಯಲ್ ಸಪೋರ್ಟ್ ಮಾಡ್ಯಾರಿ. ಅದಕ್ಕೆ ಅವ್ರಿಗೆ ನಾವು ಧನ್ಯವಾದ ಹೇಳಿ ಅವ್ರು ಒಂದೆರಡು ಮಾತಾಡ್ಬೇಕಂತ ಹೇಳಿ.
ತವ್ರ ಮನೆ ಯಾವ್ದಪ್ಪ ಅಂತಂದ್ರೆ ಹೆಣ್ಮಕ್ಳಿಗೆ ತವ್ರ ಮನೆ ಹೆಣ್ಮಕ್ಳು ಇರ್ತೈತಿ. ಆದ್ರೆ ನಾನು ತವ್ರ ಮನೆ Nidoni ಅಂತ ಹೇಳ್ತಿದ್ದೆ ನಾನು, ಈಗಾದ್ರೂ ಹೇಳ್ತೇನೆ. ಯಾಕಂದ್ರೆ ನಮ್ಮೂರ್ ನಾನು ನೆನೆಸೋದಿಲ್ಲ. ಇವತ್ತು ನಾವು ಇಬ್ಬರೇ ಗಂಡ ಹೆಂಡ್ತಿದ್ದೇವು ಮನ್ಯಾಗ ಊರಾಗ ಬಂದಾಗ ನಾವು Nidoni ಬರುತ್ತೆ ಮತ್ತಾರು ಹೆಸರು ನಮ್ಮ ಅಣ್ತವ್ರ ಹೆಸರು ಅಂತ ಇಲ್ಲ, ಯಾರು ನೆನೆಸಂಗಿಲ್ಲ. ನಾ ಇದ್ದು ಹೇಳ್ತೀನಿ ಸಾಕ್ಷಾತ್ತಾಗಿ. ಯಾಕಪ್ಪ ಅಂತಂದ್ರೆ ಅಷ್ಟೊಂದು ಅನ್ಯೋನ್ಯವಾಗಿ ನೀವು ಆಗ್ಲಿ, ನಿಮ್ಮ ತಂದೆ ತಾಯಿ ಆಗ್ಲಿ, ಹಿರಿಯರಾಗ್ಲಿ ನಮ್ಮನ್ನ ಸಂಭಾಳಿಸ್ಯಾರ, ಅನ್ನ ಕೊಟ್ಟು ಸಂಭಾಳಿಸ್ಯಾರ. ಅದಕ್ಕೆ ಅದನ್ನು ಋಣ ಐತಿ. ಆದ್ರೆ ನೀವು ಏನಿದ್ರು 30 ವರ್ಷ ಹಿಂದಿಂದ ನಮ್ಮನ್ನ ಕರೆಸಿ ಈ ಒಂದು ಸನ್ಮಾನ ಮಾಡಿಲ್ಲ. ಇವತ್ತೊಬ್ಬ ಚೀಫ್ ಮಿನಿಸ್ಟರ್ ಸಿಗೋದಿಲ್ಲ ಈ ಸನ್ಮಾನ. ಅವ ಅಧಿಕಾರ ಇರ್ತಾನ, ಒಬ್ಬ DC ಇರ್ಬೋದು, SP ಇರ್ಬೋದು. ಅಧಿಕಾರದಾಗ ಎಲ್ಲರೂ ಏನ್ ಬೇಕಾದ್ ಮಾಡ್ತಾರೆ. ಅಧಿಕಾರ ಇದ್ದ ತಕ್ಷಣ ಯಾವ ಹೊಳೆ ನೋಡೋದ ಮಕ್ಕಳು ಆದ್ರೂ ಮಾತಾಡ್ಸೋದಿಲ್ಲ. ಆದ್ರೆ ಇವತ್ತಿನ ದಿವ್ಸ ನಾವು ಎಲ್ಲೆಲ್ಲೂ ಇದ್ದೀವಿ ರಿಟೈರ್ಡ್ ಆಗಿ ಕಲಿಸೋದ್ರ ಎಲ್ಲಾರು ನೆನಪಿಸ್ಕೊಂಡ್ಕಿಂತ ನಿಮ್ಮ ಅಂತರಾಳದಿಂದ ನಮ್ಮ ಸನ್ಮಾನ ಮಾಡಿದ್ರಲ್ಲ, ಇದು ಎಲ್ಲರಿಗಿಂತ ಶ್ರೇಷ್ಠ ನಮ್ಗೆ ಗೌರವ ಕೊಟ್ಟದ್ದು ಮರ್ಯಾದೆ ಕೊಟ್ಟಿಲ್ಲ. ಯಾಕಂದ್ರೆ ಇದು ಬೆಲೆ ಕಟ್ಟಕ್ ಬರುದಿಲ್ಲ. ಇವತ್ತು ನಾವು ನೋಡಿ ನೋಡ ಹೋದೇವು, ಯಾಕೆ ಸ್ವಲ್ಪ ವಯಸ್ಸಾದ ದೃಷ್ಟಿ ಕೂಡ ನೋಡು ಸರ್ ಆರಾಮದ್ರಿ ಅಂತ ಬಂದು ಮಾತಾಡ್ತಾರೆ, ನಮ್ಗೆ ಬಿಡುದಿಲ್ಲ, ಯಾಕೆ ಅಭಿಮಾನ ಇರ್ತೈತಿ. ಆದ್ರೆ ಅದೇ ಒಬ್ಬ SP ಇರ್ಲಿ ಬೇಕಾದ ಕೂಡ ಅವ್ರು ಯಾರು ಮಾತಾಡ್ತಾರೆ ನಾ ಸ್ವತಃ ನೋಡ್ತೀನಿ. ಇವತ್ತು ಬಸ್ ಸ್ಟ್ಯಾಂಡ್ ಇರ್ಲಿ ಏನೇ ಇರ್ಲಿ, ನಮ್ ಕಲ್ತಂತ ವಿದ್ಯಾರ್ಥಿ ಸರ್ ಆರಾಮಕ್ಕೆ ಮಾತಾಡ್ತಾರೆ, ಹೆಣ್ಮಕ್ಳು ಬಿಡುದಿಲ್ಲ. ನನ್ನ ಅನುಭವ ಹೇಳ್ತೀನಿ ನಾನು ನಿಮಗೆ. ಅದಕ್ಕೆ ಇರ್ಲಿ, ಇವು ಇಷ್ಟೆಲ್ಲ ಮಾಡಿಲ್ಲ, ಇದು ನಮ್ಮ ಜೀವನದ ಸುವರ್ಣಾಕ್ಷರ ಬರೀಬೇಕು ಅಂತ ಒಂದು ಸನ್ನಿವೇಶ. ಇನ್ನು ಏನೋ ಇವತ್ತು ಗಣಪತಿ ಉತ್ಸವದ ಎಲ್ಲ ಆಗಿರೋದ್ರಿಂದ ಈಗ ನಾವು ವ್ಯಕ್ತವಾಗಿ ಹೇಳಕ್ ಆಗೋದಿಲ್ಲ. ಯಾಕಪ್ಪ ಅಂತಂದ್ರೆ ಮೇಡಮ್ ಅವರು ಹೈಸ್ಕೂಲ್ದಾಗ ನಮ್ಮಲ್ಲಿ ಕಲ್ತ ನನಗೆ ಗೊತ್ತಿಲ್ಲ, ನಾನು ಸ್ಕೂಲ್ ಮೇಲೆ ಹೋಗಿನು, ಅದು ಪರಿಚಯ ಇರ್ಲಿ ಸರ್ ನಮ್ಮಲ್ಲಿ ಕಲ್ತಕ್ಕಿಂತ ಶೂ ಹೇಳ್ಯಾರ. ನಾನು ನೋಡಿದ್ದೆ ಅವಾಗ ಅವ್ರು ಸ್ಕರ್ಟ್ ಮ್ಯಾಗ ಲಂಗದ ಮ್ಯಾಗ ಬಂದ್ಕಿಂತ ಹೈಸ್ಕೂಲ್ ನಮ್ಮಲ್ಲಿ ಕಲ್ತ್ ಹೋಗ್ಯಾರ. ಅವ್ರು ಮುಂದೆ ಅವ್ರು ಮಾಡ್ಕೊಂಡ್ರೆ ನನಗೆ ಗೊತ್ತೇ ಇರ್ಲಿಲ್ಲ. ಇಪ್ಪ ಮೇಡಮ್ ಅವ್ರು ಹಿಂಗ್ರಿ ಸರ್ ಅಂತ ಎಲ್ಲ ಹೇಳಿದ್ರು. ಈ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಇದು ಜೊತೆ ಅವ ಏನ್ ಹೇಳಿದ್ರ ನಮ್ ದುಬೈ ಕಳ್ಸದ ಏನಿಲ್ಲ, ಅದು ಏನೋ ನಮಗೂ ಪರಿಸ್ಥಿತಿ ಇರ್ತಪ್ಪ ಅಂತಂದ್ರೆ ಇರ್ಬೇಕಂದ್ರ ಅವನದು ಒಂದು ಮಾತು ಕಾರ್ಯ ಏನಪ್ಪಾ ಅಂತಂದ್ರ, ನಾ ಹೇಳ್ಬಾರ್ದು ಆಕ್ಚುಲಿ ನಮ್ಮ ಹೆಣ್ಮಕ್ಳು 10 ವರ್ಷ ನಮ್ಮ ಇಲ್ಲಿದ್ರು ಅವ್ರ ಗಿರಣಿ ಮುತ್ತೆ ನೋಡಿಲ್ಲ. ಅವ ನಾವ್ ಏನು ಹೇಳೋದ್ರ ಕೇಳೋಲ್ಲ, ಬೀಸದ ಬೇಸ ತನ್ನೇ ಬುಟ್ಟಿತ್ತು ಡೆಬ್ಬಿ ತೊಗೊಳಕ್ಕೆ ಬೀಸ್ಕೊಂಡು ತಂದ್ಕೆ ಇಟ್ಟು ಹೋಗ್ಬಿಡ್ತಿದ್ರು. ಇದು ಯಾರು ಮಾಡ್ತಾರೆ ಹೇಳ್ರು? 10 ವರ್ಷ ಇದು ನಮ್ಮ ಹೆಣ್ಮಕ್ಳಿಗೆ. ಮತ್ತೆ ನಾವು ಇಲ್ಲಿ ಊರಾಗಿದ್ದಾಗ ನಾವು ಹೊರಗಡೆ ಡಿಸೆಂಬರ್ ತಿಂಗಳು ಬಂದಾಗ 5 ದಿವಸ 6 ದಿವಸ ಸುಟ್ಟಿ ಹೋಗ್ಬಿಡ್ತೀವಿ. ಹೋದಾಗ ನಮ್ಮ ಹೆಣ್ರು ನಾವು ಕರ್ಕೊಂಡು ಹೋಗೋದಾಗ ಅಲ್ಲಿ ಮಂದಿ ಓಣ್ಯಾನ ಮಂದಿ ಏನ್ ಮಾಡ್ತರು, ಏ ಸರ್ ಬಂದಕ್ಕೆ ಅವ್ರ ಪಾಪ ಎದ್ದಕ್ಕೆ ಏನ್ ಮಾಡ್ತರು, ಒಂದು ಬಿಂದಿಗೆ ನೀರ ಒಂದ್ ಮಿಳಿ ಹಾಲ ನಮ್ ಹಿಂದೆ ಕಳ್ಸೋರು. ಯಾಕ ಎಂಟತ್ತು ಐದಾರು ದಿವಸಕ್ಕೆ ಊರಿಗೆ ಅದ ಕುಡ್ಲಿಕ್ಕೆ ನೀರ್ ಸರಿ ಇರೋದಿಲ್ಲ, ಚಾಕ್ ಹಾಲು ಬೇಕಂತ ಕೊಟ್ಟು ಕಳ್ಸಿದ್ರು. ಇದು ಎಂತ, ಇದು ಯಾರು ನಮ್ಮ ಬಡ ಹುಡುಗರು ನಮ್ಮ ಮಾಡಿಲ್ಲ. ಆದ್ರೆ ಎಷ್ಟೋ ಮಂದಿ ಹಿರಿಯರು ತೀರ್ಕೊಂಡ್ರು ಕೂಡ ಇವತ್ತು ಅದು ನಾವು ನಿಮ್ಮಲ್ಲಿ ಕಾಣ್ತೀವಿ. ನಾನು ಆಕ್ಚುಲಿ ಹೇಳ್ಬೇಕಪ್ಪ ಅಂತಂದ್ರೆ, ನಾವು ಏನು ಬೀಜ ಬಿತ್ತಿರ್ತೋ ಅದ್ರ ಬೆಳೆ ನಾವು ಪಡಿಬೇಕಾಕೈತಿ. ಅದಕ್ಕೆ ನಾವೇನ್ ಹೇಳಿದ್ರೆ ಅದೇ ಒಂದು ತತ್ವ ಅದ್ರ ಮೇಲಿಂದ ನಾನು ಏನ್ ಸ್ವಲ್ಪ ಹೆಚ್ಚಿಗೆ ಕೆಲಸ ಮಾಡೀನಿ, ಟೈಮ್ ಬಿಟ್ಟು ಮಾಡಿ ಅದೊಂದೇ ಹೆಚ್ಚಿನ ನಿಮ್ಗೆ ಅದು ಭಾಳ ಅನಿಸ್ತೈತಿ. ಇದ್ರೂ ಕೂಡ ಎಲ್ಲ ನೀವು ಪ್ರಯತ್ನ ಮಾಡಿರ್ತೀರಿ, ಆ ಪ್ರಯತ್ನ ಫಲ ಭಗವಂತ ನಿಮ್ಗೆ ಕೊಟ್ಟಿರ್ತಾರೆ. ಅದಕ್ಕೆ ಇನ್ನ ಮಾತಾಡ್ಬೇಕು ಭಾಳ ಬೇಕು ನನ್ನ ಟೈಮ್. ಯಾಕಂತಂದ್ರೆ ನಾನು ನೀವು ಸಣ್ಣವರಿದ್ದಕ್ಕೆ ದೊಡ್ಡವರಾಗಿರಿ, ಸರ್ ಹತ್ತಕ್ಕ 3 ವರ್ಷ ದೊಡ್ಡವರಾಗಿ ಹೋಗಿರಿ ನೀವು. ಆದ್ರೆ ನೀವು ಸಣ್ಣವರಿದ್ದಾಗೆ ತಿದ್ದುದು ಬಹಳ ಕಷ್ಟದ ಕೆಲಸ. ಅವಾಗ ಸಾಕಷ್ಟು ಬಡದು ಮಾಡಿ ನಾವೇನ್ ಮಾಡಿದ್ವಿ, ವಿದ್ಯುತ್ ಮಾಡಿರ್ತೀವಿ, ಅದು ಬಹಳ ಇರ್ತೈತಿ. ಅದಕ್ಕೆ ಇದೇನ್ ಮಾಡಿರಲ್ಲ, ಇದು ಇರ್ಲಿ. ಇಂಥದನ್ನ ಇದೇ ರೀತಿಯಾಗಿ ನಮ್ಮಲ್ಲಿ ನಾನು 93ರಾಗ ನಾ ಕುಂದರ್ಗಿವರೆಗೆ ಹೋದಾಗ ಅಲ್ಲಿ ಸುಮಾರಾಗಿ ಹೆಣಸಾಲಿ ನಂದು ಹೆಣಸಾಲಾಗ 35-40 ಹುಡುಗಿಯರಿತ್ತು. ಅವಾಗ ಹೈಸ್ಕೂಲ್ಗೆ ಹೋಗ್ಬೇಕ್ರೆ ಯಾರು ಬಿರುಸಿದ್ದವ್ರು ಅಂದ್ರೆ ಗಂಡು ಮಕ್ಕಳ ಜೊತೆ ವಾದ ಮಾಡ್ಕೊಂಡು ಹೋಗೋರು ಮಾತ್ರ ಹೈಸ್ಕೂಲ್ಗೆ ಹೋಗ್ಬೇಕು. ಇಬ್ರು ಹೋಗಿದ್ರು ನಮ್ಮಲ್ಲಿ, ಅವ್ರಿಬ್ರು ಟೀಚರ್ ಅದ್ರಿ ಸದ್ಯ. ನಾವಾಗ ಹೇಳ್ದೆ 4ನೇ 5ನೇ 6ನೇ 7ನೇ 3 ಕ್ಲಾಸ್ ನಾನೇ ತೊಗೊಂಡೆ, ಏ ನಿಮ್ ಬೇರೆ ಕ್ಲಾಸ್ ಬಿಡಾಗ ನಾ 5ನೇ ನಾನೇ ಕಂಟಿನ್ಯೂ ಮಾಡತ್ತೇವೆ. ತೊಗೊಂಡಾಗ್ರೆ ಆ ಬ್ಯಾಚ್ನ ಹೇಳ್ತಿದ್ದೆ ನಾ ದಿನ ಒಂದು 15 ನಿಮಿಷ ನಾವು ನಿಮ್ಗೆ ಇಲ್ಲಿ ಹೈಸ್ಕೂಲ್ ಐತಿ, ದೊಡ್ಡವರಾಗ್ಯಾರ ಹೈಸ್ಕೂಲ್ ಕಲ್ತಿದ್ರು ಅಂತ ಲಗ್ನ ಮಗ್ಳ ಆಗ್ಬೇಡ, ಲಗ್ನ ಒಟ್ಟ ಆಗ್ಬಿಡ್ತೀವಿ ನಾವು ಒಬ್ಬನಾಗಿ ಹೇಳ್ಬೇಕು. ಹೇಳ್ಕೋತ ಹೇಳ್ಕೋತ ಹೋದಾಗ್ರಿ 30 ಹುಡುಗರು ಕಾಲೇಜ್ಗೆ ಹೋದ ಅಟ್ ಎ ಟೈಮ್ದಾಗ ಹೋಗಿ ಅವ್ರು ಏನೋ ಕೆಲವು ಕಲ್ತರು, ಕೆಲವೊಂದು ಆದ್ರು. ಅದೇ ಬ್ಯಾಚ್ನಾಗ 8 ಮಂದಿ ಟೀಚರ್ ಅದಾರ, 8 ಮಂದಿ ಒಂದೇ ಟೈಮ್ದಾಗ ಸೆಲೆಕ್ಷನ್ ಅವ್ರು. ಅದ್ರಾಗ ಒಬ್ಬ ಮೇಡಮ್ ಏನವರು, ನಾನು ಸಣ್ಣ ನಾ 5ನೇ ತಕ್ಕ ಬಂದಾಕ್ರ ಪಡೆದಾಗ ಅದು ಕಿವಿಯಾಂದು ಇದು ಮುರಿದಿತ್ತು. ಅದು ಯಾವಾಗ ಹೇಳ್ಯಾರಪ್ಪ ಅಂತಂದ್ರೆ ಹೋದ ವರ್ಷ ಇದನ್ನ ಸನ್ಮಾನ ಮಾಡಿದ್ರು, ಎಲ್ಲ ಕರೆಸಿ ನೀವು ಹೆಂಗ್ ಮಾಡಿದ್ರಲ್ಲ ಆ ಬ್ಯಾಚ್ನವರು ಎಲ್ಲಾ ಟೀಚರ್ಸ್ ಎಲ್ಲ ಕರೆಸಿ ಸನ್ಮಾನ ಮಾಡಿದಾಗ ನಾನು ಕೇಳಿದೆ, ಸರ್ ನಮ್ ಕಿವಿಯಲ್ಲಿ ಕೊಡ್ರಿ, ನಂದು ಕೊಡಿಸ್ತೀನಿ ಮಾತೇಳಿ ಅಂತ. ಅಷ್ಟಾಗಿ ಗಪ್ಪ ಆತಲ್ರಿ. ನಮ್ಮ ಸೊಸಿ ನಮ್ಮ ಮಗ ಎಲ್ಲ ಮೇಡಮ್ಗಳದ ನಮ್ ಕೂಡ ಸರ್ವಿಸ್ ಮಾಡಿದವರು. ಅವು ಅನೌನ್ಸ್ ಅವರೇ ಕಾರ್ಯಕ್ರಮ ನಿರೂಪಣೆ ಮಾಡ್ತಿದ್ರು. ಅವಾಗ ಹೇಳಿದ್ರು, ಸರ್ ನಾ ಈ ಹುದ್ದೆಗೆ ಬರ್ಬೇಕಾದ್ರೆ ನಾನು ಇಲ್ಲಿ ನೀವು ಹೆಂಗ್ ಹೇಳೋದಲ್ಲ ತಾತೆ ಸರ್ ಅಂತಾರಲ್ಲ, ನಾನು ಅಲ್ಲಿ ಪಾಂಡು ಸರ್ ಅಂತ. ಯಾಕಂದ್ರೆ ನಮ್ಮ ಕರ್ಸುಗಳು ನನ್ನ ಹೆಸರನ್ನೇ ಕರೀತಾರ. ಈಗ ನಾನು ತಾತೆ ಸರ್ ಒಟ್ಟ ಸರ್ ಯಾರು ಹೇಳಲ್ಲ ನಿಮ್ಗೆ. ಪಾಂಡು ಸರ್ ಯಾರಾದ್ರೆ ಒಂದ್ ಹುಡುಗ ತಂದ ಮನೆಗೆ ಬಿಟ್ಟ ಅಂತ. ಆಯ್ತು ಅವ್ರು ಹೇಳಿದ್ರು, ಏನದು ಇಲ್ಲ ಸರು ನಾನು ಒಟ್ಟ ಅಭ್ಯಾಸ ಮಾಡ್ತಿರ್ಲಿಲ್ಲ, 4-5 ಸಲ ಹೇಳಿದ್ರು. ಅವರಪ್ಪ ನಮ್ಮ ಹೆಚ್ಚು ಕ್ಲಾಸ್ಮೇಟ್, ನಮ್ಮ ಮನೆ ಮುಂದೆ ಅವರು ಸೊಸೈಟಿ, ಅವ್ರು ಸ್ವಲ್ಪ ಹೇಳಿದ್ದೆ ಬಿಟ್ಟಾಗ ಸರ್ ಒಂದ್ ಏಟ್ ಕೊಟ್ಟರು, ನನ್ ಕಿವಿ ಮುರಿದು ಹೋಯ್ತು. ಹೋದ ಬಳಿಕ ನಾವು ಸಾವಿನ ತಪ್ಪಿಸ್ಲಿಲ್ಲ, ಅಭ್ಯಾಸ ಮಾಡಿದ್ವಿ. ಅವ್ರ ಪುಣ್ಯ ಅಂದ್ರೆ ನಾ ಇಲ್ಲಿ ಬಂದ್ ನಿಂತ್ಕೊಂಡ್ ನಾ ಈ ಕಾರ್ಯಕ್ರಮ ಮಾಡ್ತಕ್ಕಂಥ ಧೈರ್ಯ ಬಂದೈತಿ, ನಾನು ನೌಕರಿ ಮಾಡ್ತಕ್ಕಂತ ಹೇಳ. ಅವಾಗಪ್ಪ ಇಂಥವು ಏನಪ್ಪಾ ಅಂತಂದ್ರೆ ಅಭಿಮಾನ. ಅದು ಹೆಣ್ಮಕ್ಳಿಗೆ ಸಾಲಿ ಹೋದ್ರಿಂದ 7-8 ಮಂದಿ ಫೋನ್ ಮಾಡಿ ಇನ್ನಾದ್ರು ಕೂಡ ಹೇಳ್ತಾರ ಅವ್ರು, ಸರ್ ಆರಾಮದ್ರಿ ನಮಸ್ಕಾರ ಅಂತಾರ. ಇನ್ನ ನಮ್ ಗಂಡು ಊರು ಸ್ವಲ್ಪ ಎಲ್ಲಾರು ನೋಡಿದ್ರು ನೋಡಿ ಹೋಗಿರ್ತಾರೆ, ಆದ್ರ ಅವ್ರು ಮರೆಯಂಗಿಲ್ಲ. ಇರ್ಲಿ ಯಾರಾಗ್ಲಿ, ಈಗ ನಮ್ಮ ಹೆಣ್ಮಕ್ಳು ಬೇಕು, ಗಂಡು ಮಕ್ಳು ಬೇಕು. ಈ ಕಾರ್ಯಕ್ರಮ ಇಲ್ಲಿಗೆ ನಿಲ್ಬಾರ್ದು. ಆಕ್ಚುಲಿ ಏನಪ್ಪಾ ಅಂತಂದ್ರೆ ಇದು ಇರ್ಬೇಕು. ಯಾಕಪ್ಪ ಅಂತಂದ್ರೆ ಈಗ ವಯಸ್ಸಾಗಿರ್ತೈತಿ, ನೀವು ಎಲ್ಲೆಲ್ಲಿ ಇರ್ತಿರ್ತೀರಿ, ಖರ್ಚು ಮಾಡೋದು ಬೇಡ. ಸುಮ್ಮನೆ ಏನೋ ಲೈಟ್ ಆಗಿದ್ದಕ್ಕಿಂತ ಈ ಸಂಬಂಧ ಇರ್ತಾವ. ಈಗ ಇವ್ರು ಎಲ್ಲಿರ್ತಾರೋ, ನಿಮ್ಮ ಮಕ್ಳು ಏನ್ ಮಾಡ್ತಾರ, ನಮ್ಮ ಮಾಮ ಮಕ್ಳು ಏನ್ ಮಾಡ್ತಾರಪ್ಪ ಅಂತಂದ್ರೆ ಒಂದು ಅನ್ಯೋನ್ಯಭಾವದಿಂದ ಕೂಡಿ ಒಂದಿನ ಕೂಡಿ ಮಾತಾಡ್ಕೊಂಡು ಹೋಗ್ತಕ್ಕಂಥ ಅದೇ ಸರ್ಕಾರದ ಏನಪ್ಪ ಅಂತಂದ್ರೆ ಹಳೆ ವಿದ್ಯಾರ್ಥಿ ಸಂಘ ಮಾಡ್ಬೇಕು. ಅದಕ್ಕೆ ಆದೇಶ ಮಾಡಿಕೊಂಡ ನೀವು ಕಂಪಲ್ಸರಿ ಆಗಿರ್ತ ಸರ್ಕಾರ ಆದೇಶನೂ ಕೂಡ ಮಾಡ್ಯದ, ಅದು ಮಾಡ್ಬೋದು. ಇನ್ನು ಅದರಿಂದ ಪ್ರಗತಿ ಆಗ್ತೈತಿ. ಇದೇನಾರ ಹಿಂದೆ ಮರೆತುದನ್ನ ಮನುಷ್ಯ ಏನಪ್ಪಾ ಅಂತಂದ್ರೆ ಮತ್ತೆ ಸರ್ ಹೇಳಿದ್ರು, ನಾವ್ ಎಲ್ಲಾ ಮರ್ತಿದ್ದೀವಿ, ಹೊಳ್ಳಿ ಏನಪ್ಪಾ ಅಂತಂದ್ರೆ ಎಲ್ಲ ಕೂಡಿಸ್ಕೊಂಡು ನಮ್ಗೆ ಏನೋ ಅನ್ನೋದು ನಾವು ತಿಳ್ಕೊಂಡಿವಿ, ನಾವು ಫ್ರೆಶ್ ಅದೇ ನಿಜವಾಗಿ ಹಂಗೆ ಅದು ಅಂತ ಕಾರ್ಯಕ್ರಮ ತಾವು ಮಾಡಿದ್ರಿ. ಇರ್ಲಿ, ಇನ್ನ ಟೈಮ್ ಭಾಳ, ಯಾಕಂದ್ರೆ ಕೆಲವು ಗಣಪತಿ ಒಗಿಬೇಕಾದ ಹೋಗಿ ಕಾರ್ಯಕ್ರಮ ಅದ, ಅದಕ್ಕೆ ನಾ ಇನ್ನ ಟೈಮ್ ಕೊಡೋದ್ರ ಇದೇನ್ ಮಾಡಿದಕ್ಕೆ ನಾನು ತುಂಬಾ ನನ್ನ ಏನಪ್ಪಾ ಅಂತಂದ್ರೆ ಎಷ್ಟು ಹೇಳಿದ್ರು ನಿಮ್ ಕೃತಜ್ಞತೆ ಸಲ್ಲಿಸೋದು ಕಡಿಮೆನೆ. ಅದಕ್ಕೆ ನಾನು ನನ್ನ ಆತ್ಮಸಾಕ್ಷಿಯಾಗಿ ನಿಮ್ಮೆಲ್ಲರಿಗೂ ಚಿರಋಣಿಯಾಗಿದ್ದೆ. ಇಷ್ಟು ಹೇಳಿ ನನ್ನ ಎರಡು ಮಾತು. ಜೈ ಹಿಂದ್.